ಹಾಯ್, ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋಂಥ ಪ್ರಾಪರ್ಟಿ 2 ಎಕರೆ 30 ಗುಂಟೆ ಒಂದು Beautiful view ಇರೋವಂಥ ಅಗ್ರಿಕಲ್ಚರ್ ಲ್ಯಾಂಡ್ ಇದು. ಈ ಪ್ರಾಪರ್ಟಿ ನೀವೇನು ನೋಡ್ತಾ ಇದ್ದೀರಾ, ತಾರ್ ರೋಡು, ಈ ತಾರ್ ರೋಡ್ಗೆ ಟಚ್ ಇರೋವಂಥ ಪ್ರಾಪರ್ಟಿ ಇದು. ಹಾಗೆ ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ 1 ಕಿಲೋಮೀಟ್ರ್ ಆಗುತ್ತೆ. ಇದೇ ಪ್ರಾಪರ್ಟಿ. ಈ ಪ್ರಾಪರ್ಟಿ ಒಂದು ಒಳ್ಳೆ ಲೊಕೇಶನಲ್ಲಿದೆ. ಹಾಗೆ ಈ ಪ್ರಾಪರ್ಟಿಯಿಂದ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಮತ್ತು ಈ ಪ್ರಾಪರ್ಟಿ Total boundary 2.75 ಎಕರೆ, ರೆಕಾರ್ಡ್ ಇರೋ ಅಂಥದ್ದು 2.75 ಎಕರೆಗೆ, ಯಾವುದೇ ರೀತಿ ಎನ್ಕ್ರೋಚ್ಮೆಂಟ್ ಇಲ್ಲ. ಈ ಪ್ರಾಪರ್ಟಿ ಅಕ್ಕಪಕ್ಕ ಎಲ್ಲ ಮನೆಗಳಿದೆ. ಹಾಗಾಗಿ ಮನೆಗಳಿರೋದ್ರಿಂದ ಇದೊಂದು ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಈ ಜಾಗ ಒಂದು ಒಳ್ಳೆ ವ್ಯೂ ಇರೋದ್ರಿಂದ ಹೋಮ್ ಸ್ಟೇ ಅಥವಾ ಫಾರ್ಮ್ ಹೌಸ್ ಕಾನ್ಸೆಪ್ಟಿಗೆ ತುಂಬ ಚೆನ್ನಾಗಿರೋವಂಥ ಜಾಗ ಅಂತ ಹೇಳ್ಬೋದು ಇದು. ಅದಲ್ಲದೆ ಕಾಫಿ ಪ್ಲಾಂಟೇಷನ್ನು, ಅರೇಕಾ ಪ್ಲಾಂಟೇಷನ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ. ಯಾಕೆಂತಂದರೆ ಸಾಯಿಲು ತುಂಬ ಚೆನ್ನಾಗಿದೆ, ಇಲ್ಲಿ ರೆಡ್ ಸಾಯಿಲ್ ಬರುತ್ತೆ. ಈ ಪ್ರಾಪರ್ಟಿಗೆ ತಾರ್ ರೋಡ್ ಟಚ್ ಇರೋದ್ರಿಂದ ಒಂದು ಒಳ್ಳೆ ರೋಡ್ ಅಪ್ರೋಚ್ ಇರೋವಂಥ ಪ್ರಾಪರ್ಟಿ ಅಂತ ಹೇಳ್ಬೋದು. ಮತ್ತು ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ, ಪರ್ಫೆಕ್ಟ್ ಡಾಕ್ಯುಮೆಂಟ್ ಇರೋವಂಥ ಪ್ರಾಪರ್ಟಿ, ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ಈ ಪ್ರಾಪರ್ಟಿ ಲೊಕೇಶನ್ ಬರೋದು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಮತ್ತು ಈ ಪ್ರಾಪರ್ಟಿಗೆ ನಿಯರ್ ಬೈ ಟೌನ್ ಅಂತಂದರೆ ಶುಕ್ರವಾರ ಸಂತೆ ಅಂತ ಒಂದು ಟೌನ್ ಬರುತ್ತೆ. ಆ ಟೌನಿಂದ ಈ ಪ್ರಾಪರ್ಟಿಗೆ ಜಸ್ಟ್ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಸ್ಟೇಟ್ ಹೈವೇಯಿಂದ 1 ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಒಂದು ಚಿಕ್ಕದಾಗಿ ಪ್ರಾಪರ್ಟಿ ಪರ್ಚೇಸ್ ಮಾಡಿ ಅವರೇ ಅಗ್ರಿಕಲ್ಚರ್ ಮಾಡೋವಂಥ ಇಂಟ್ರೆಸ್ಟ್ ಇರೋರು ಈ ಪ್ರಾಪರ್ಟಿನ ನೋಡ್ಬೋದು.
ಈ ಜಾಗಕ್ಕೆ ಸೆಲ್ಲರ್ ಪ್ರೈಸು ಟೋಟಲಾಗಿ ಅಂದರೆ 2.75 ಎಕರೆಗೆ 1 ಕೋಟಿ ಹೇಳ್ತಾ ಇದ್ದಾರೆ. ಒಂದು ಚಿಕ್ಕದಾಗಿ ನೆಗೋಷಿಯಬಲ್ ಇದೆ. ಈ ಪ್ರಾಪರ್ಟಿ ನಿಮಗೇನಾದರೂ ಇಷ್ಟ ಆಗಿದರೆ ಅಥವಾ ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇದೆ, ಕಾಲ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.